ಅವನವನ್ ಹೊಸ ವರ್ಷ ಮುಗುದ ಎರಡನೇ ವಾರ ಬತ್ತಪ್ಪ. ಆದ್ರೂ ನಮ್ ದೋಸ್ತ್ರ ಯಾವ ಟ್ರಿಪ್ಪಿಗೆ ಇದು ಮಾಡೋಲ್ಯಾರ. ಅಲ್ಲಿ ಕುತ್ಕೊಂಡ್ರ ಫೋನ್ ಹಚ್ತೀನಿ ತಡಿ ನಮ್ ದೋಸ್ತರಿಗೆ. ಅವನವನ ಪ್ಲೇಸ ಗೋವಾಕ್ ಹೋದ್ರ ನಮ್ಮವ್ವ ಚಪ್ಪಲ್ ತಗೊಂಡ್ ಬಡಿತಾಳ, ಬ್ಯಾಡ. ಹುಡುಗ್ಯಾರ ಪಡಿಗ್ಯಾರ ಇರ್ತಾರ, ಬ್ಯಾಡ. ಮೈಸೂರ್ಕ್ ಹೋದ್ರ ಮೈಸೂರ್ನ್ಯಾಗಂತ್ರು ಬಾಳ ಅಡ್ಡಾಡಿ ಅಡ್ಡಾಡಿ ಅದು ಬ್ಯಾಸ್ರ ಐತಿ. ಅವನವನ ತಿಂಡಿ ಮ್ಯಾಗ ಅಂದ್ರ ದಾಂಡೇಲಿಗೇನ ಹೋಗೋಣ, ದಾಂಡೇಲಿಯಾಗ ಮಸ್ತ್ ಐತಿ. ಅವನವನ್ ನಮ್ ದೋಸ್ತ್ರಿಗೆ ಫೋನ್ ಹಚ್ತೀನಿ ತಡಿ. ಅವನವನ ನಮ್ ಇನ್ನೊಬ್ಬ ಹಾ ಪರಿಸಿ ಮಗ ಅದಾನ, ಅವ್ನ್ ಫೋನ್ ಹಚ್ತೀನಿ ತಡಿ, ಅವ್ ಏನಂತ ನೋಡೋಣ.
ಇಂಥ ಸುಖದ ಟೈಮ್ ಒಳಗ ಯಾವ ಫೋನ್ ಹಚ್ತಾನಪ್ಪ ನೋಡಿ. ಅಲ್ಲ, ನಮ್ಮ ಸುದ್ದಿ ಮಗ ಬಂದಲ್ಲ. ಯಪ್ಪೋ ಯಪ್ಪ, ವಾ, ವಾ, ವಾ. ಏನ್ ನಿನ್ನ ಅವನ ನೀ ಯಾವ ಫೋನ್ ಹಚ್ತಿಲ್ಲ ಅನ್ನೋ ನನ್ನ ಬಾಟ್ಲಿ ಹೆಂಗ ಉಳ್ಳೆ ಬಿಡುತ್ ನೋಡ್ಲಿಯಪ್ಪ. ಏನ್ ಶನಿಗಡಿದಿಲ್ಲಪ್ಪ ಅನ್ನೋ ನೋಡ ನೀನ. ಹೇಳ ಹೇಳ, ಏನಾತ?
ಏ ಸಿರ್ಸಲ್ಲ ಬಾರು, ಒಂದ್ ದೊಡ್ಡ ಲಪಟ ಆಗೈತೆ, ಬಾ ಇಲ್ಲಿ ನಮ್ ಸಾಲಿ ಕಡೆ.
ಎಲ್ಲಿ?
ಇಲ್ಲಿ ನಮ್ ಸಾಲಿ ಕಡೆ.
ಯಪ್ಪ, ನಮ್ಮಲ್ಲಿ ನೀನ್ ನೀರು ಉಳಿದಿಲ್ಲಪ್ಪ ನೋಡ, ಏನ್ ಮಾಡ್ಲಿ?
ಏ ಕಲಿಗಿಲ್ ಒರ್ಸ್ಕೊಂಡ್ ಬಾರು ಯಪ್ಪ.
ಬಾನಿ ಬಾನಿ ಬಾನಿ. ಈ ಹಲೋ.
ಓ ಕಾಕಾ, ಎಲ್ಲಿ ಹೋಗಿದ್ದು? ನಾನು ಬರ್ತೀನಿ ಅಂದ್ರ, ನಾನು ಬರ್ತೀನಿ. ಕಾಕಾ, ಎಲ್ಲಿ ಹೋಗಿದ್ದು?
ಎಲ್ಲಿ ಇಲ್ಲ ಮರನ, ಬಾಲ್ ಸ್ವಲ್ಪ ಬೀಗ ಬಂದಿರ, ಅಲ್ಲಿ ಬೀಗರ್ನ ಇಳ್ಸಾಕ್ ವಿಜ್ಞಾನ.
ಏ, ನೀ ಬಿಗುರ್ ನಿಲ್ಸಕ್ ನಾನು ಕರ್ಕೊಂಡು ಹೋಗ್ಬೇಕಲ್ಲ. ಚಾಟ್ ಸೋಡಾ ತಿಂದು ಬಿಡ ಬಿಗುರ್ ಜೋಡಿ.
ಆದಲು ಅವನಿಗೆ ತಿಳಿದ್ರು ಇಲ್ಲ, ಸಣ್ಣ ಒಂದಿ ಏನ್ ಮಾತು ಕೇಳ ಬ್ಯಾಡ.
ನೀ ಒಬ್ನೇ ತಿನ್ನವ ಚಾಟ್ ಸೋಡಾ, ನೀ ಒಬ್ನೇ ತಿನ್ನವ, ನಾನು ತಿನ್ನವ, ನಂದು.
ಏನ್ ನಿನ್ನ ಶೀಲ ನಿನಗೆ.
ಇಲ್ಲ ಕಾಕ, ನಾ ಬರ.
ಏನಿ ಬರಾಕತ್ತ?
ಇಲ್ಲ ಕಾಕ, ನಾ
ಕೊಡ್ತೀನಾ ಈಗ ಕೇಳ, ನಿನಗ 1 ರೂಪಾಯಿ ಕೊಡ್ತನಾ, ಸೀದಾ ಇಲ್ಲಿ ಸುಮ್ಮನೆ ಕೂತ್ಬಿಡಿ, ಈ ಮಾತು ಕೇಳ.
ಕಾಕ, ನಾ ನನ್ನ ಮಾಡ್ಕೊ, ನಾ 10 ರೂಪಾಯಿ ಕೊಡ್ತೀನಿ, ನನ್ನ ಕರ್ಕೊಂಡು ಬಿಡಿ.
ಅವ್ವ ಬಾವ, ನಾ ಬರ್ತಾನ, ನಿನ್ ಕರ್ಕೊಂಡು ಹೋಗ್ಕನ, ಸುಮ್ಮ ಸೈಲೆಂಟ್ ಇರ್ಬೇಕಲ್ಲಿ.
ಆ ಕಾಕ, ನಾ ಹಿಂಗ ಈ ಬಾಯಿ ಹಿಂಗ್ ಹಿಂಗ್ ಮುಚ್ಚಿದ್ ಹಿಂಗ್ ಒಟ್ಟ ಕಾಕ.
ಹಾ, ಬಾ.
ಹಾ ಕಾಕ, ಕಾಕ, ಕಾಕ ಬಾ, ಕಾಲ್ ಬಾಳ ನುಸಾತಾವ ಕಾಕ.
ಡೊಕ್ಕೆ ಬಾಕ್ನಂದ್ರ ಬ್ಯಾಕ್ ಐತಿ ನೀನು, ಬಾ ಅಂದ್ರ ವಾಪಸ್ ಮುಕ್ಳು ಮುಚ್ಚ ಬಾ ಮಗನ.
ಕಾಲ್ ಬಾಳ ನುಸಾತಾವ.
ಬಾಲೆ ಸುಮ್ಮ ಮತ್ತ ಸುಮ್ಮ.
ಕಾಕ, ಅವ್ನಿಗೆ ಜೋರ್ ಜೋರ್ ಬೀಳ್ತಲ್ಲ.
ನಿನ್ನ ಸುಮ್ಮ ಬಾಲೇಪ್ಪ ಬಾ.
ಇಲ್ಲ ಕಾಕ.
ಹಲೋ ಲೇ, ಎಲ್ಲಿದ್ದೀನಿ?
ಹಾ, ಹಲೋ.
ಹಾ, ಎಲ್ಲಿದಿ?
ಇಲ್ಲೇ ಅದನ್ನ ಅಂಗಡಿ ಕಡೆ.
ಇಲ್ಲಿ ಬಾಲಿ, ಇಲ್ಲಿ ಜಗಳ ಆಗೈತಿ, ಬಾ ಇಲ್ಲಿ.
ಎಲ್ಲಿ?
ಇಲ್ಲಿ ನಮ್ ಸಾಲಿ ಕಡೆ ಬಾ.
ಬಂದ್ ನಿಂದ್ರ.
ಒಟ್ರುನು ಕರ್ಕೊಂಡ್ ಬಾಲಿ ನಮ್ ಹುಡುಗರ್ನ.
ಹಾ, ಕರ್ಕೊಂಡ್ ಬರ್ತನಾಳ.
ಜಲ್ದಿ ಬಾ, ಪಟ್ನ ಬರ್ಬೇಕ್ ಮತ್ತ.
ಹಾ, ಬಂದ್ ನಿಂದ್ರ.
ಹಾ.
ಜಗಳ ಆಗೈತಿ, ಸೀದ್ ಕರೆ ಆತನ, ಪಟ್ ಪಟ್ ಬರ್ರಿ ಹೋಗುಣ.
ಬರ್ಲಿ ಯಾವ ಬರ್ಲಿ ಅವ.
ಬಾ.
ನಮ್ಮ ದೋಸ್ತ ಏನು ಬರಲ್ಲ ಕುಂದ್ರ ಹೇಳ್ತನು ಸುಮ್ ಬಾ ದೋಸ್ತ. ಏ ಕೂತಿರ?
ಏ ಬಾ ಲೇ ಅಂದ, ಇನ್ನೊಂದ್ 4 ತಾಸ್ ಬಿಟ್ಟು ಬರ್ಬೇಕಿಲ್ಲ.
ಇಲ್ಲ, ಬಾಯ್ ಬಾಯ್. ಯಾವ ಹುಡ್ರು ಬಂದಿಲ್ಲ ಎದಕ್ಕೆ? ಯಾವೇನು ಜಗಳ ಏನಂತ ಕೆಲಸ ಇಲ್ಲ ಅವ.
ಹಾ, ಆಗೇತ್ ತಡಿ, 5 ನಿಮಿಷ ತಡಿ, ಹೇಳ್ತಾನ.
ಆತ.
ಯಾವ ಯಾವ ಏನಂದ ನಿಮ್ಗ?
ಇವಾಗ ಕರ್ದಾನಪ್ಪ ನಮಗೂ ಏನು
ಎದಕ್ ಕರ್ದಿಲ್ಲ?
ಯಾವ್ಲೇ?
ಹೇಳ್ತಾನ ತಡ್ಲಿ, 5 ನಿಮಿಷ ಬರ್ರಿ ಈ ಕಡೆ. ಕೊಟ್ರು ಬರ್ರಿ.
5 ನಿಮಿಷ ಆಗಲಿ, ಒಂದ್ ತಾಸ.
ಏ ಹೇಳಿ, ನೀ ಒಂದ್ ತಾಸ ಆತ್, ಈಗ ಏನಾಗೈತಿ ಹೇಳು.
ಹೇಳೀಗ.
ಹೇಳ, ಪಟ ಪಟ ಹೇಳು.
ಇಂಪಾರ್ಟೆಂಟ್ ಕೆಲಸ ಬಿಟ್ಟು ಬಂದ್ರ ಮನ ಮತ್ತೆ ಟ್ರಿಪ್ ನೀನು.
ಸರಿ ಮಗನ, ನಮ್ ಕಾಕ ಬೀಗರ್ನ್ ಬಿಡಾಕ್ ಹೋಗ್ಯಾನ, ಅವನ್ ಕರ್ಕೊಂಡ್ ಬಂದಿಲ್ಲ.
ಏ ಹರಾಳಿ ಬೀಜ, ಎಲ್ಲಿ ಅವ್ನ್ ಕರ್ಕೊಂಡ್ ಬಂದಿಲ್ಲ ಇವನ? ಇವ್ ಯಾವ್ರಿ ಅವ?
ನನ್ನ ಮಗ ಅಲ್ಲಿ ಅವ.
ಹಲಾದಿ ಬೀಜ ಕಿಲೆ, ನೀ ಹಲಾದಿ ಬೀಜ ಹೋಲೆ.
ಏ ಯಾವ ಹುಡುಗ ಬೀಜ ಕರ್ಕೊಂಡ್ ಬಂದಿಲ್ಲ ನೀ? ಎಲ್ಲಿ ಯಾವ
ಏ ಬಿಡ್ಲೆ ನೀ.
ಕರ್ಸ್ಲೇ ನಿಮ್ಮ ತಮ್ಮನ್ ಕರ್ಸ್.
ಹುಡುಗ ಪಾಪ.
ಯಾಕ್ ನೋಡಿದ್ರು? ನಾ ಏನು ಮಾಡಿಲ್ವ.
ಏ, ಹೋಗ್, ಹೋಗ್, ಹೋಗ್.
ಅವನು ಯಾವ ಮಟ್ಟ ಬಿಡಿ ಆತಾರ ಲೆಪ್ಪ ಅವ್ರು ಬಡಿ ಬಡಿದು ಮಾಡ್ತಾರ.
ಏ, ಇಲ್ಲ ಅಲ್ಲೇ, ಇಲ್ಲ ಅಲ್ಲೇ, ಇಲ್ಲ ಅಲ್ಲೇ.
ಒಬ್ಬರೊಬ್ಬರ ಚಪ್ಪಲ್ ತೊಗೊಂಡ್ ಬಡ್ತಾನ, ಒಬ್ಬರೊಬ್ಬರ ಸುಮ್ಮನ ನಾಯಿ.
ಎದಕ್ ಹೊಡಿತೀಯ?
ಲೇ ದೋಸ್ತ.
ಏ, ಗಪ್, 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 ಹಾ.
ಲೇ ನಾ ಟ್ರಿಪ್ಪಿನ ಸಂಬಂಧ ಕರ್ದನ್ ಲೇ ದೋಸ್ತರ, ದೋಸ್ತರ ಎಂಜಾಯ್ ಮಾಡ್ಕೊತ ಹೋಗ್ರಿ.
ಹಾ, ಹೇಳ, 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 ಹೇಳ.
ದೋಸ್ತ, ಸಾರಿ.
ಏ, ಇರ್ಲಿ ಬಿಡಪ್ಪ.
ಹಾ, ಹೇಳ, ಹೇಳ, ಗಪ್, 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 ಹೇಳ, ಹೇಳ, ಹೇಳ.
ಆತ ದೋಸ್ತ, ಒಟ್ರು ಕೂಡಿ ದಾಂಡೇಲಿಗೆ ಹೋಗುಣ್ರಿ.
ದಂಡಲ್ಯಾ?
ಹೋಗುನ್ ದೋಸ್ತ.
ತಮ್ಮ, ನಾವ್ ಬರ್ತೀವಿ ಕರೆ, ಯಾರ ಮತ್ ಹುಡುಗ್ಯಾರತ್ತು ಇರ್ಬೇಡ.
ಈದ ಬರೀ ಹುಡುಗಿ ಆದ್ರೊಳಗ ಸಾಯ್ತತಿ, ಇದು ಸಿಂಗಲ್ ಐತಿ, ಹುಡುಗಿ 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 ಸಾವ್ತತ ಅಲ್ಲಿ.
ನಾ ಬರ್ಲಪ್ಪ, ನಾ ಇದು. ಮತ್ತೇನು?
ದೋಸ್ತ, ನಾನು ಬರಾವ ಟ್ರಿಪ್ಪಿಗೆ.
ಏ, ಬರ್ಲಿ ದೋಸ್ತ.
ಹಾಗೆಲ್ಲ ಸುಮ್ ಸುಮ್ಮ ಇಡೀ ಮನೇಶ್ ಮಂದಿನ ಕರ್ಕೊಂಡ್ ಬಂದ್ಬಿಡ್ರಿ, ಹೋಗ್ರಿ ಅಂತ. ಹಾ. ಯಪ್ಪೋ, ಏ.
ಏ, ನೀ ಅಂತ ಹಾಪದಿ ಓ, ಏ ಬರ್ರಿ ಏ.
ಏ, ಆ ಸುಮ್ ಕುಂದ್ರು. ಹಾ, ಈಗ ಸುಮ್ ಸುಮ್ಮ. ಏ, ಗಪ್ ಗಪ್ ರೀ. ಇದು ಎಲ್ಲಾ ಪ್ಲಾನ್ ಮಾಡ್ರಿ ನಾ. ತಮ್ಮ, ನಾಳೆಗೆ ಎತ್ಲ ಯಾರು ಜಾಕ ಮಾಡೋಂಗಿಲ್ಲ. ಬೆಳಿಗ್ಗೆ ಒಟ್ರು ಅಲ್ಲಿ ಹೋಗಿ ದಾಂಡೇಲಿ ಹಾಕಿ ತುಳಿಂಗೆ ಮುಳಿಗಿ ಎಳುದು, ಮುಳಿಗಿ ಎಳುದು ಮಾಡ್ಬೇಕ. ಆತ ಸುಮ್ ಸುಮ್ಮ ಒಟ್ರಿಗೆ ಆತ, ಸುಮ್ ಸುಮ್ಮ ಒಟ್ರಿಗೆ ನಾಳೆಗೆ ದಾಂಡೇಲಿ ಹೋಗುದು ಫಿಕ್ಸ್ ಆತ.
ಯಾ ಹೋಗ್ಯಾರ.
ದಿಲ ಓಕೆ. ಒಬ್ಬೊಬ್ರಿಗೆ ಇಂಕ ಅಂಕ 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 ಟಾವ್ ಟೂ ಟಿಚಿಕ್. ಹಾ, 5,000 ರೂಪಾಯಿ ಬಿತ್ತು ದೋಸ್ತ್.
ಅಣ್ಣ.
ಡೀಲಾ ಡೀಲ ಓಕೆ.
ಏನ್ ಗಿಚ್?
ಹಾ.
ಕೊಡವಲ್ಲಾರ್ನ.
ನೀ ಚಿಂತೆ ಮಾಡ್ಬೇಡ, ನಾ ಇದಕ್ಕದೇನಿ.
ಯಪ್ಪೋ.
5,000 10,000 ಕೊಡ್ತೀನ.
ನನ್ ಫಿಕ್ಸ್ ಬರ್ಕೊಂಬೇಡ ಬುಕ್ನ್ಯಾಗ ಲಿಸ್ಟ್.
ಬರ್ತೀಯಾನಿ? ಅಡ್ಡಿಲ್ಲ, ಬರ್ತೀರಾ?
ನೀ ಕೊಡ್ತೀಯ?
ಹಾ, ಹೋರಿ, ನಾಳೆಗೆ ದೊಡ್ಡ ಬರ್ರಿ.
ತಡಿ ಹೋಣ.
ಅಣ್ಣ, ನಾನ್ ಫಿಕ್ಸ್ ಆತ್ ನೋಡ. ಇಲ್ಲಿ ಕೂತು ಶೆಗ ಹಿಂಗೆ ಹಣೆ ಆಯ್ತಿನ ಬಾ ಇಲ್ಲಿ, ನಿಮ್ಮ ಎಮ್ಮೆ ಇಳಾತಿರ್ತದ ಬಾ ಇಲ್ಲಿ.
ಹೋರಿ ಹೋರಿ.
ಏ, ಓಲೆ, ನೀವು ಓಲ್ ಓಲ್.
ಓಲೆ, ನಾಳೆ ಬಾ, ನಾಳೆಗೆ ನಾಳೆಗೆ ನಾಳೆ ಬರಕ.
ಏ ಮತ್ತೆ ಹೇಳು.
ಹಾ, ನಾಳೆ ಬರಕ.
ಏ ಮುಂದಿನ ಹೇಳು.
ನೀವ್ ಯಾರ್ಲಿ ಹುಡುಗ?
ಲೇ ಪಾಪ ದನ ಬಡ್ದಂಗ್ ಬಡ್ದಿರ್ಲಿ ನನ್ನ ಬದ್ಲಿ ಅವನ ಅಲ್ಲಿ ಅವನು ಬಡ್ದಿರ ಪಾಪ ಅವ್ನ್ ಕರ್ಕೊಂಡ್ ನೋಡ ಮತ್ತ.
ಇವನ ತಮ್ಮ, ನೀನು ಬರ್ತೀಯ ನಾಳೆ ಹೆಂಗಾರ?
ಓಕೆ, ನಾ ಬರ್ತೀನಿ.
5,000 ರೂಪಾಯಿ ತರ್ಬೇಕು.
ಏ ಓಕೆರು.
ಬರ್ತೀಯಾ?
ಏ ಬಾ.
ಹಾ, ನಿನ್ ನಂಬರ್ ನನಗ ವಾಟ್ಸಪ್ಗೆ ಮೆಸೇಜ್ ಮಾಡ್ಬಿಡ.
ಪಾಪ.
ಒಟ್ಟು ಜಾತಿಗೆ.
ಏ ದೋಸ್ತ, ನಿಂದ ಲೇ ಇವಂದ್ ಲೇ ರೊಕ್ಕ ಕೊಡ್ತಾನ ಇವ?
ಬರ್ತಾನ ಅಲ್ಲಿ ಅವ.
ಕೊಡ್ತ್ಯಾ?
ಯಾಕ್ ಚಿಂತೆ ಪಡ್ತಿ? ನಮ್ ಕಾಕ ಹಂಗಲ್ಲ ನೋಡಲಿ, ನಮ್ ಕಾಕ ಇರ್ತಾನ ಅಟ್ಟ ಅಂಜಾಳ.
ಹಿಂಗ್ ಕಾಕ ಅಂದ ಬಂದ್ ಬಿಡಿ ಹಿಂಗ.
ಬೆತ್ ನೋಡ.
ಬಾ, ಪಾಳೆ ಹಚ್ ಬಾ, ಬಾ ಹಿಂದ್ ಬಾ.
ಬಾ ಕಾಕ ಹುಂಬ. ಇಲ್ಲಿ ಬ್ಯಾಡ ಕಾಕ, ಇಲ್ಲೆಲ್ಲಾ ಮತ್ ಮಂದಿ ಬರ್ತಾರ ಇಲ್ಲಿ.
ಹ್ಮ್.
ಅತ್ತ ಹುಂಬ ಕಾಕ.
ನಿನ್ನವನ.
ಯಪ್ಪ ಹ್ಯಾಂಗ್ ಮಾಡ್ತಾನ ಲೇಪ್ಪ ಅವ್ನ, ನಿನಗ ಎಷ್ಟ್ ಕಿಮ್ಮತ್ತಿಲ್ಲ ನಿನಗ.
ಏ ಬೋಸ್ರಿಕೆ, ನಿನ್ ರೊಕ್ಕ ನೀ ತೊಂಬದೇ. ನಾ ಏನು ಸೋಮ ನಿನ್ ರೊಕ್ಕ ನೀ ತೊಂಬ ಬಡಿತೀನ ಮಂಜ ಹಾತ್ ನೋಡಿ ನಿನಗ.
ಬಾ ಕಾಕ ಹುಂಬ.
ಏ ನಿನ್ನವನ ಏ ಆತ್ ನೀನ ಹೊಡಿತಾನ ನಿನಗ, ಚಪ್ಪಲ್ ಬಿತ್ತು ಬರ್ತಾರೆ ನಿನಗ.
ಯಪ್ಪ ಕರ್ಕೊಂಡ್ ಹೋಗಾನ್ಯಪ್ಪ ನಿನ್ನತ್ರು.
ನೀ ಯಾವ್ದೇ ನಿನ್ ರೊಕ್ಕ ನೀ ತೊಂಬದಪ್ಪ, ಹೋಗ್, ನಿನ್ ರೊಕ್ಕ ನೀ ತೊಂಬ ಹೋಗ್ ನಡಿ.
ಇಲ್ಲ ಕಾಕ, ನೀ ಇರ್ತ ನನ್ ಮ್ಯಾಲ ಕಾಕ, ಒಟ್ಟ ಅಂಜಾಳ.
ಆತಾಳೆಪ್ಪ, ನಾ ಕೊಡ್ತೀನಿ ಬಾ. ಆತಾಳೆ ಮಚ್ಚಿ, ನಾ ರೊಕ್ಕ ನಾ ತೊಂಬ ತೊಂಬತ್ನಾಳ.
ಏ, ನನ್ ಫೋನ್ ನಂಬರ್ ಐತಿ ನಿನ್ ಕಡೆ?
ಆಯ್ತ್ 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 ಆಯ್ತ್.
ಬ್ಯಾಡ ಬಿಡು, ನಮ್ ಕಾಕ ಫೋನ್ ಹಚ್ತಾನ ನಿಂಗ.
ಹಾ ಆತ ಹೋಗಿನ್.
ನನ್ ಲಿಸ್ಟ್ನ್ಯಾಗ ಮಂಜುನಾಥ್ ಅಂತ ಸೀದಾ ಮನ ಚಲೋ ತಂಗ ಹೆಸರು ಬರಿಬೇಕ.
ಹಾ ಸೀದಾ ಸೀದಾ.
ನಮ್ ಶ್ರೀಶೈಲ್ ಕಾಕಂದ್ ಶ್ರೀಶೈಲ್ ಅಂತ ಚಲೋ ತಂಗ ಬರಿಬೇಕ.
ಹಾ
ಅವೆರಡು ಐದೈದ್, ಏ ಐದೈದ್ ಸಾವಿರ, ಐದೈದ್ ಸಾವಿರ ಅಂತ ಹಿಂಗ.
ಆಯ್ತ್.
5,000 ಅಂತ ಹಿಂಗ್ ಮಾಡಿ, ಹಿಂಗ 5,000 ಅಂತ ಮಾಡ. ಅವಕ್ಕ ನಂದು 5,000 ಅಂತ ಮಾಡ.
ಪೂಜೆ ಇರ್ತಾವ.
ಪೂಜೆ ಮಾಡ್ತೀವ ಮರ, ನಮ್ಮ ಮನ್ಯಾಗ ಪೂಜೆ ಮಾಡ್ತಾರ ಈ ಕಟ. 5,000 ಅಂತ ಬರ್ರಿ, ಎರಡಕ್ಕೂ ಮಾರ್ಕ್ ಹಾಕ ಹಿಂಗ ರೈಟ್ ಹಾಕಿ, ಹಿಂಗ್ ರೈಟ್.
ಹಾಕ್ನ ಹಾಕ್.
ಹಾ, ಹಾಕ್ಬೇಕ.
ಏ ಕರ್ಕೊಂಡ್ ಹೋಗು.
ಏ ನಿಂದ್ರ ಕಾಕ, ಇನ್ನಟ್ ಮಾತಾಡೋದೈತಿ.
ಹೋಗು. ಏಯ್.
ಏ ಬಾ ಲೇ.
ಗಿಚ್ ಮಾಡೋಟ.
ಹಾ ಫುಲ್ ಗಿಚ್ಚು. ದಾಂಡೇಲಿ ಬರ್ಲಿಕ್ಕ ಮುಕ್ಕಳ ಬಡಗಿನ ಹಾಕ್ತೀನಿ ನಿಮಗೆ ಇಬ್ಬರಿಗೆ.
ಇಲ್ಲ ಈಗ ಏ ನೀ ಹಾಕಾಕ್ಯಾಳು ಕೇಳಿ. ಇಕ್ಕತ್ ನಿನಗೊಂದು ಮೈಂಡ್ ಚಾರ್ಜ್ ಕೊಡಿಸ್ತೀನಿ. ನನ್ನ ಇಬ್ರದ್ದು ಒಟ್ಟ ಗಿಚ್ಚು ಮಾಡ.
ಬಾ ಲೇ, ಬಾ ಬಾ
ಬರ್ರಿ ಬರ್ರಿ ಬರ್ರಿ.
ಗಿಚ್ಚು ಮಾಡ.
ಫುಲ್ ಗಿಚ್ಚ.
ಬಾ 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 ಬಾ
ಹಾ.
12 ಆಗೈತಿ, 10,000 ರೂಪಾಯಿ ಕೊಡುದು ಮತ್ತ ಅವಂಗಿಲ್ಲ 5,000 ರೂಪಾಯಿ ಕೊಡ್ತೀನಿ.
ಏ ಚಿಂತೆ ಮಾಡೋ, ನಾಳೆಗೆ ಯಾವ ಚುನಾಪನು ಬರಂಗಿಲ್ಲ. ಸುಮ್ನ ಹೋಗೋಣ, ಹೋಗ್ಯಾಸ್ ಬರೋಣ ಟ್ರಿಪ್ಪಿಗೆ.
ಬಾ.
ಬಾ.
A few moments later.
Hello.
ಹೇಳಪ್ಪ.
ಎಲ್ಲಿದಿಲ್ಲಿ? ಟ್ರಿಪ್ ಟ್ರಿಪ್ ಅಂತ ನೀನ್ ದೊಡ್ಡ ದೊಡ್ಡ ಮಾತ್ ಹೇಳಿದ್ರಿ, ಯಾವ ಒಬ್ಬನಿಲ್ಲ ಎಂಟ ಅನ್ಕೊಡ್ದ ಅಲ್ಲಿ ನಮ್ಮ ಅಡ್ಡಾಕ್ ಬರ್ಬೇಕ.
ಏ ಮಾರಣ, ಹ್ಞೂ ಲಿಯಪ್ಪ, ಬರ್ತಂತಡಿ, ಇನ್ನೊಂದ್ ತಾಸ ಆಗೈತಿಯಪ್ಪ.
ಅವ್ರ ಏನಂತಾರ ನಿಮ್ ಹುಡುಗರು?
ಏ ಅಮ್ಮ, ಗೊತ್ತಿಲ್ಲಪ್ಪ, ಬರ್ತಂತಡಿ.
ಫೋನ್ ಹಚ್ಚಿಲು ಲೈನ್ ಮ್ಯಾಗ.
ಎಲ್ಲಿದ್ದೀನಿ ಈಗ?
ಮತ್ತ ಹೋಗುತ್ತ ಮುಂದ್ ಏನ್ರ ದೊಡ್ಡ ಈ ನಮ್ಮ ಮನಿ ಮುಂದೆ ಬಾ ಹೇಳ್ತಾನ.
ಏ, ಮನೆ ಮುಂದ?
ಏ ಬೇಡ ಬೇಡ, ಸಾಲಿ ಕಡೆ ಬಾ.
ನೀ ಬರ್ತೀಯ ಹಂಗಾರ?
ಹಾ, ಬರ್ತನ್ ಬಾ.
ಯಪ್ಪ ಮರ ಬಂತಡಿ ಅಪ್ಪ.
ಏ ಹಗರ ಹಗರ.
ಯಾರ್ದಪ್ಪ ನೋನು ನಾ ಹೇಳ ದೋಸ್ತ, ಬನ್ನಿ ನೋಡಪ್ಪ, ನಾ ಬಂದನ.
ಯಪ್ಪ, ನಿಮ್ಮ ಮಗನ್ ಬಿಟ್ಟು ಬಂದಿಲ್ಲ.
ಹ್ಞೂ ಬಿಟ್ಟು ಬಂದಪ್ಪ, ರಗಡಾತ್ ಮಾರ ಅವನು.
ಯಪ್ಪ, ಬಾಳ್ ಕೆಟ್ಟ ಅದಾನ ಲೇಪ್ಪ, ಕರ್ಕೊಂಡ್ ಬರ್ಬ್ಯಾಡ.
ಹ್ಞೂ ಲೇಯಪ್ಪ, ಹೌದಪ್ಪ, ಹೌದು ಹೌದು, ಬಿಟ್ಟು ಬನ್ನಿ ಅವನು. ಈಗ ಬರ್ತಂತ ಬ್ಯಾನ್ ಹತ್ತದ ಗಾಡಿ ಹೊರದ್ನಿ ಮಕ್ಕೊಂದ್ ಬಿಟ್ಟು ಸೋಮ.
ಹಾ, ನಿನ್ನ ಹಿಂದೆ ಇರ್ತಾನ ಲೇಪ್ಪ, ಯಾವಾಗ ನೋಡ್ತಿ.
ಹ್ಞೂ ಲೇ, ನೋನ ಹೇಳಿ ನಮಗ ಸಾಕತ್ತಪ್ಪ ನೋನ.
ಯಪ್ಪ, ಬಂದ ಬಿಟ್ಟಿಲ್ಲ ಯಪ್ಪ ಅವ.
ನನ್ ಬಿಟ್ಟು ಬರುದೇನೆ.
ನೋಡ.
ಯಾಕರ ಬರ್ತಿಲೇ? ಬರೇ ಬರೋದ ನಿಂದ.
ಏ
ಕಾಕ ಯಾಕೆ ಬಿಡ್ತ ನನಗೆ?
ಸುಮ್ಮ ಕುಂದರ್ಲಿ, ನಿಮ್ಗೆ ಬರ್ತೀರಿ ನೀವು.
ಕಾರ್ ಗಾಡಿ, ಕಾರ್ ಗಾಡಿ ಒಂದೇ ಐತಿ, ಬಿಟ್ಟು ಹೋಗ್ಕ ನೋಡು ಮತ್ ಸುಮ್ ಕುಂದ್ರ.
ಏ ಇಲ್ಲ ಏ ಅಣ್ಣ, ನೀ ಇನ್ನೊಂದ್ ಹಾಕ್ಬಿಡಿಯಣ್ಣ ಇಲ್ಲಿ.
ಹಾ ಹಾ.
ಅವ್ ಫೋಡ ಬಡಿಬೇಡ.
ಏ ಹಲೋ, ಎಲ್ಲಿದ್ರು?
ಹೇಳೋ ಅಣ್ಣ, ಹೇಳಣ್ಣ.
ಎಲ್ಲಿದ್ರಿ?
ಏ, ಒಂದ್ ನಮ್ಮ ಓಣಿ ಕಡೆ ಒಂದ್ ದೊಡ್ಡದ ಗಾತ್ ಆಗೈತೋ ಅಣ್ಣ.
ದೊಡ್ಡ ಘಾತ ಏನಾತು?
ಏ, ನಾ ಮಾಡಿನ ಮಕ್ಕಳ ಜಂತ ತೆಗಿಯೋಣ.
ಹಲೋ, ಮತ್ ಟ್ರಿಪ್ ಹೆಂಗು? ಅಲ್ಲೇ ಜಂಪ್ ತಕೋತ ಕೂತ್ ಬಿಡ್ನಿ.
ಕುಂದ್ರ ಸುಮ್ರಿ.
ನಾ ಮತ್ತ ಬ್ಯಾರೆ ಹುಡುಗರು ಕೇಳ್ತೀನಿ ತಡಿ, ಏನೇನಾಕತ್ತ. ನಾವ್ ನಿನ್ನೆ 10,000 ರೂಪಾಯಿ ಕೊಡ್ತಾನ, ದೊಡ್ಡ ದೊಡ್ಡ ಮಾತಾಡಿದಲ್ಲ.
ಹ್ಮ್.
ಅವ್ರ ಆಡಿನ ಮುಕ್ಕಳ ಜಂಪ್ ಈಗ ಹೆಂಗ ಮಾಡುದು ಈಗ ಟ್ರಿಪ್?
ಅಲ್ಲ, ತಕ್ಕೊಂತ ಕುಂತಂದ ಬಿಡ, ಶಾಂಗಿ ಪೈಸಾ ಮಾಡ ಅದೇ ತಕ್ಕೊಂತ ಕೂತಂಗ.
ನಿಂತ್ ಹೋಗ್ಕೊಳ್ದ ನಾವು ಟ್ರಿಪ್ಪಿಂದ ಹೇಳ.
ಇಲ್ಕ ಬಿರಿಯಾನಿ
ಫೋನ್ ಮಾಡೋ. ಇವ ಉದ್ರಿ ಉದ್ರಿ, ಅವ ಉದ್ರಿ ಬರ್ತಾನ, ಉದ್ರಿ ಮಾತಾಡ್ತಾನ ಲೆಪ್ಪ, ಬರ್ತಾನಂದಲ್ಲ ಅವ್ನ್ ಬಿಡಿಗೆ.
ಉದ್ರಿ ಮಾತಾಡ್ತಲ್ಲ.
ನೆಕ್ಸ್ಟ್ ಇವನು ಯಾರು ಅನ್ಸಲಿಲ್ಲಪ್ಪ, ಅವ ಹುಡುಗ್ಲಿ
ಕೆಂಪೆ ಕೆಂಪೆ ಕೆಂಪೆ.
ಕೆಂಪ್ಯಾಲೆ ಬಡಿದ್ಕೊತಾನ ಬಡಿದ್ಕೊತಾನ ಅವನು.
ಆಮೇಲೆ ಹ್ಞೂ ಅವ.
ಯಪ್ಪ, ಆ ಹುಡುಗ.
ಹುಡುಗ ಪಾಪ, ಅವ್ರು ಫೋನ್ ಮಾಡ.
ಏ ಪಾಪ, ಮಣ್ಣ ಈಸಾಡ್ತಾನಂದ್ಲ.
ಹ್ಞೂ ಹ್ಞೂ ಲೇಪ್ಪ, ಹ್ಞೂ ಹ್ಞೂ.
ತಡಿ ತಡಿ ತಡಿ. ಏ ಮತ್ ನೀನ್ ಬರ್ತನಂದೆ ಅಲ್ಲೋ?
ನಿನ್ನ ಮಾಯಿ ಆರಾಮ್ ಇದ್ನ, ಇವತ್ ಆರಾಮಿಲ್ಲ.
ಆ, ಏನು ಮಾರ ನೀವು ತಾತ್ ತಡಿಯಪ್ಪ, ನೀನೊಬ್ಬ ಹೋದ್ಯಾ ಕೇಳ್ತೀನಿ ತಡಿ ಮತ್ ಹೇಳ್.
ಒಂದ್ 500 ರೂಪಾಯಿ ತಂದಿನಿ. ಬಾವ್ಯಾ ಜಾಕ ಮಾಡಿ, ಅದ್ರಾಗ ಇದ್ರಾಗ ಜಾಕ ಮಾಡಿ, ಒಟ್ಟ ಎಲ್ಲಾ ಮಾಡಿ ನಿನ್ನೂ ಅರಿಬಿಲಿ.
ನನ್ನ ಹಂಡ್ರಿ ಬೇರ ಗಿಂಡ್ರಿ ಬೇರ ಅಲ್ಲಿ ಅದಾವ. ನಿನ್ ಹಂಡ್ರಿ ಬಿಟ್ಟಿ ಜೊತೆ ಅದಾವ.
ಬಂದಿಲಿ.
ಅಣ್ಣ, ನಮ್ ಹುಲಿ ಬರಾಕತ್ತ ಅಲ್ಲಿ 10,000 ಕೊಡ್ತನಂದತಿ.
ನಿಮ್ ಹುಲಿ,
ಇಲ್ಲಿ ಆತಾವೇ ಇಲ್ಲಿ ಜಾಬೆ ಗರ್ಪಟ್ಟಿ.
ಕೈ ಕೊಬಿ ಲೌಡಕ್ ಬಾಲ್.
ನಿಮ್ಮ ಹುಲಿ ಮುಕುಳ ಜಂತ ತೆಗಿಯಾಕತ್ತ ಜಂತ.
ಬಿಡು ಬಿಡು, 10,000 ಅಣ್ಣ ತಮ್ಮ ದುಡ್ದು 10,000 ರೂಪಾಯಿ ರೆಡಿ ಮಾಡಿರ್ತಾರ.
ಪಾಪ ಬಾ, ನಿಮ್ ಹುಲಿ ಬರ್ತೈತೆ, ಓಡ್ಕೋತ ಬರ್ತೈತೆ, ಹಿಂಗ್ ನಡ್ಕೋತ ಬರ್ತೈತೆ.
ತಡಿ, ಬರ್ತದ ತಡಿ. Wait, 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 5 ನಿಮಿಷ ವೇಟ್.
ಪುಕ್ಕೋಟ್ ಅಡ್ಸಿ ಮಗನ, ಅವನಲ್ಲ ಮಗಳ ಹಿಂಗ ಜಾಸ್ತಿ ತಗೋತ್ ಕೂತಾನೆ. ನಡಿ, ನಾವ್ ಬಂದಿಲ್ಲ ಅವ, ಬಂದಿಲ್ಲ ಅವ. ಅವನ ಆರಿ ಮಕ್ಕಳ ಜಾಸ್ತಿ ತಕೋತ ಕೂತಾನಂತವ.
ಬರ್ತಾನಂದ್ರ ಬರ್ತಾನ, 5 ನಿಮಿಷ.
5 ನಿಮಿಷ ತಡಿ.
5 ನಿಮಿಷ ತಡಿ.
ಹೋಗ್ ಬರ್ರಿ, ಏ ಬರ್ರಿ.
ಮುಕುಳ ಅಷ್ಟೇ ಕರ್ಸ್ಬೇಕನ?
ಮುಕುಳಿ ಆಡ್ಸಕ ಹೆಂಗು?
ಹೇ, ಒಂದ್ 500 ಬರ್ತದೆ. ನಾವ್ ಇಲ್ಲಿ ಜಾಕ ಮಾಡ್ಬೇಕಂತೇಳಿ ಯಾರು ಮಕ್ಕಳು ಎಲ್ಲಾ ಇದು ಡಬ್ಸ್ ಮಾಡಿಬಿಟ್ರ.
ಅಮ್ಮ ಮಾಡಿದ್ ನಾ ಉಂಡಿ ತಂದಿದ್ ನಟಕೊಂದ ಒಟ್ಟು ಮರ ಹೆಂಗ್ ತಿನ್ನುದಿಲ್ಲ.
ಮಡಿಚಿ ಮುಕುಳ ಇಡುವ ಒಂದೊಂದ್ ಬಾಳಕ್ಕ.
ಮತ್ತೆ
ಮಡ್ಚಿ ಮುಕುಳ ಇಡುವ.
ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
ಲೈಕ್ ಮಾಡಿ, ಲೈಕ್.
ಮಗ್ಲಿನ ಗಂಟಿ ಹೊಡ್ರಿ, ಗಂಟಿ ಗಂಟಿ ಹೊಡ್ರಿ, ಗಂಟಿ.
ಹಿಂಗ್ ಹಿಂಗ್ ಹಿಂಗ್.
ನಿಮ್ ಅಣ್ಣ.